ಸಕ್ರಿ ಬಾಣಾಚಾರ್ಯವರ ಪುಣ್ಯ ಸ್ಮರಣೆ ಆಗಿದೆ. ಹಾಗಾಗಿ ಅವರ ಒಂದು ಉಷಾ ಸಂಹಾರ ಅನ್ನುವಂತಹ ಒಂದು ನಾಟಕದಿಂದ ಒಂದು ರಂಗಗೀತೆ. ಆ ಸರಸಿಜವನೇ ಕರೆದ ಕಾಂತನ, ಸರಸಿಜವನೇ ಕರೆದ ಕಾಂತನ, ತ್ವರಿತದಿ ಬೇಡಿದು ದೀಯುವೆನೆ. ಸರಸಿಜವನೇ ಕರೆದ ಕಾಂತನ, ತ್ವರಿತದಿ ಬೇಡಿದು ದೀಯುವೆನೆ. ಅರೆ ನಿಮಿಷವು ಸಾವಿರ ಯುಗವಾಯಿತೆ, ಅರೆ ನಿಮಿಷವು ಸಾವಿರ ಯುಗವಾದಿತೆ, ಸುರಚಿರ ಗೃಹ ಮಸಣಾದಿತೆ ಸಖಿ. ಸರಸಿಜವನೇ ಕರೆತ ಕಾಂತನ, ಸುರಚಿರ ಸುಂದರ ಪುರುಷನ ನೋಡದೆ ಸ್ಮರಿಸಿ ಭ್ರಮಿಸಿ ಗೋಳಾಡುವೆನೆ. ಮರುಗುವ ನಗೆ ಮೊಗ ಸಿರಿಯನು ನೋಡದೆ, ಮರುಗುವ ನಗೆ ಮೊಗ ಸಿರಿಯನು ನೋಡದೆ, ಕುರುಡಾದವೆ ಸಖಿ ನೇತ್ರಗಳು. ಸರಸಿಜವನೇ ಕರೆತ ಕಾಂತನ, ಮಲ್ಲಿಗೆ ಗೋಲನ ಕೊಳ್ಳಿಗೆ ಸಹಿಸದೆ ವಲ್ಲಭನಿಲ್ಲೆಂದು ತಲ್ಲಣಿಸುವೆ. ಮಲ್ಲಿಗೆ ಗೋಲನ ಕೊಳ್ಳಿಗೆ ಸಹಿಸದೆ ವಲ್ಲಭನಿಲ್ಲೆಂದು ತಲ್ಲಣಿಸುವೆ. ಪಟುತರ ಶಾಂತೇಶ ವಿಠಲನವರ, ಪಟುತರ ಶಾಂತೇಶ ವಿಠಲನವರ, ಸಂಘಟನೆ ಮಾಡಿಸೆ ಸಖಿ ಶೀಘ್ರದಲ್ಲಿ. ಸರಸಿಜವನೇ ಕರೆತ ಕಾಂತನ, ತ್ವರಿತದಿ ಬೇಡಿದು ದೀಯುವೆನೆ. ಅರೆ ನಿಮಿಷವು ಸಾವಿರ ಯುಗವಾದಿತೆ, ಸುರಚಿರ ಗೃಹ ಮಸಣಾದಿತೆ ಸಖಿ. ಸರಸಿಜವನೇ ಕರೆತ, ಕರೆತ ಸರಸಿಜ ಬನೆ ಕರೆತ ಕಾಂತನ. ಧನ್ಯವಾದ.
ವೃತ್ತಿಪರತೆ ಮತ್ತು ಆಧುನಿಕ ರಂಗ ಚಿಂತನೆಗಳು ಮಂಡನೆ ಶ್ರೀ ಮೊಹಮ್ಮದ್ ಅಲಿ ಹೊಸೂರ್ ಇವರಿಂದ.
ಗೆಳೆಯರೆ, ನನ್ನ ಮುಂದೆ ಅಥವಾ ನಿಮ್ಮ ಮುಂದೆ ಎರಡು ಶಬ್ದಗಳಿದ್ದಾವೆ ಈಗ. ಏನು? ವೃತ್ತಿಪರತೆ ಮತ್ತು ಆಧುನಿಕ ರಂಗ ಚಿಂತನೆಗಳು. ಏನ್ ಹಾಗಿದ್ರೆ ವೃತ್ತಿಪರತೆ ಅಂತಂದ್ರೇನು? ಪ್ರೊಫೆಷನಾಲಿಟಿ ಅಥವಾ ಕಸುಬುದಾರಿಕೆ ಏನ್ ಹಾಗಂದ್ರೆ? ಎಲ್ಲರಿಗೂ ಗೊತ್ತಿದೆ, ಇಲ್ಲಿದ್ದವರೆಲ್ಲ ಸ್ನೇಹಿತರು ಎಲ್ಲರೂ ಒಂದೊಂದು ವೃತ್ತಿಯಲ್ಲಿ ಇದ್ದೀರಿ. ವೃತ್ತಿಪರತೆ ಅಂತಂದ್ರೆ ನಾನು ಈ ಶಬ್ದವನ್ನ ವಿಶ್ಲೇಷಣೆ ಮಾಡಲಿಕ್ಕೆ ಬಹುಶಃ ಶರಣರ ಒಂದು ವಚನವನ್ನ ನಿಮಗೆ ಹೇಳುವುದ್ರ ಮೂಲಕ ಈ ಶಬ್ದವನ್ನ ಅಥವಾ ಈ ವಾಕ್ಯನ್ನ ವಿಶ್ಲೇಷಣೆ ಮಾಡ್ತೇನೆ. ಬಹಳಷ್ಟು ಜನ ತಿಳ್ಕೊಂಡಿದ್ದಾರೆ ಕಾಯಕವೇ ಕೈಲಾಸ ಅಂತಕ್ಕಂತಹ ಮಾತು ಬಸವಣ್ಣವ್ರದ್ದು ಅಂತ ಹೇಳಿ. ನಾನು ಕೂಡ ಹಾಗೆ ತಿಳ್ಕೊಂಡಿದ್ದೆ. ಆದರೆ ಇದು ಆಯ್ದಕ್ಕಿ ಮಾರಯ್ಯನವರ 32 ವಚನಗಳಲ್ಲಿ ಒಂದಾದಂತಹ ಒಂದು ವಚನ ಹೀಗೆ: ಕಾಯಕದಲ್ಲಿ ನಿರತನಾದರೆ ಗುರುದರ್ಶನವಾದಡೂ ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದಡೂ ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಡು. ಅಂತಂದ್ರೆ ಕಾಯಕವೆಂದ್ರೆ ತನ್ನ ಕುಟುಂಬವನ್ನ ನಿರ್ವಹಿಸಲಿಕ್ಕೆ ಮಾಡ್ತಕ್ಕಂತಹ ಕೆಲಸ. ಎಂತಹ ಕೆಲಸ? ಒಳ್ಳೆಯ ಕೆಲಸ, ಅದರಿಂದ ತನಗೆ ಆದಾಯ ಬರಬೇಕು. ಇಂತಹ ಕೆಲಸವನ್ನ ಮಾಡ್ತಿರ್ಬೇಕಾದ ಸಂದರ್ಭದಲ್ಲಿ ಗುರು ದರ್ಶನವನ್ನು ಮಾಡಬೇಕಾಗಿತ್ತು. ಒಂದ್ ವೇಳೆ ಅದು ನೆನಪಾಗದೆ ಇತ್ತಂತಂದ್ರೆ ತೊಂದರೆ ಇಲ್ಲ, ನೀನ್ ಕೆಲಸ ಮಾಡು ಅಂತ ಹೇಳ್ತಾರೆ ಶರಣರು. ನಂತರ ಅವ್ರು ಹೇಳ್ತಾರೆ, ಜಂಗಮ ಮುಂದೆ ನೀಡಿಸಿಕೊಳ್ಳತಕ್ಕಂತಹ ಜಂಗಮ ಮುಂದೆ ಬಂದು ನಿಂತ್ಕೊಂಡಿದ್ದ, ನಿನ್ ಪಾಡಿಗೆ ನಿನ್ ಕೆಲಸ ಮಾಡ್ತಿದ್ದೆ, ಅವನನ್ನು ನೋಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಷ್ಟು ನಿನ್ನ ಕೆಲಸದ ಮೇಲೆ ನೀನು ಇನ್ವಾಲ್ವ್ ಆಗಿದ್ದೆ ಅಂತಂದ್ರೆ ತೊಂದರೆ ಇಲ್ಲ, ನಿನ್ ಕೆಲಸ ಮಾಡು. ಯಾಕಂತಂದ್ರೆ ಕಾಯಕ ಅಥವಾ ಕೆಲಸ ಅಂತಕ್ಕಂಥದ್ದು ಇದೆಯಲ್ಲ, ನಿನ್ನ ಬದುಕಿಗೆ ಅನ್ನವನ್ನ ಕೊಡುವಂತಹ ಒಂದು ಕರ್ಮ, ಇದೇ ನಿನ್ನ ಜೀವನವನ್ನ ನಡೆಸ್ತಾ ಇದೆ. ಹಾಗಿದ್ರೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ವೃತ್ತಿಪರತೆ ಅಥವಾ ಕಾಯಕ. ಆಯ್ತಾ ಗೆಳೆಯರೆ, ಈ ಪದವನ್ನ ನಾನು ಯಾಕೆ ಹೇಳಿದೆ ಅಂತಂದ್ರೆ, ಇದೇ ಶಬ್ದ, ಇದೇ ವೃತ್ತಿಪರತೆ ಅಂತಕ್ಕಂಥ ಶಬ್ದ ರಂಗಭೂಮಿಯವರಿಗೂ ಅನ್ವಯಿಸ್ತದೆ. ಮಾಧ್ಯಮ ಕ್ಷೇತ್ರ, ರಂಗಭೂಮಿ ಅಂತಕ್ಕಂಥದ್ದು ಒಂದು ಮಾಧ್ಯಮ. ಮಾಧ್ಯಮದವ್ರಿಗೆ ಅಂದ್ರೆ ಟಿವಿ ಮೀಡಿಯಾ ಇರಬಹುದು ಅಥವಾ ಪತ್ರಿಕಾ ಮಾಧ್ಯಮ ಇರಬಹುದು. ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರಾ, ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರಾ ಅನ್ನೋತಕ್ಕಂತಹ ಪ್ರಶ್ನೆ ನಮ್ಮ ಎದುರಿಗೆ ಬರ್ತದೆ. ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರಾ ಅಂದ್ರೆ ವೃತ್ತಿಪರತೆ ಅಂತಕ್ಕಂಥದ್ದು ತನಗೆ ಅದು ಎಷ್ಟು ನೈತಿಕವಾಗಿರ್ತಕ್ಕಂಥ ಇರಬೇಕು ಅಂತಕ್ಕಂಥದ್ದು ತನಗೆ ಅರಿವಿರಬೇಕು.
ನಂಬರ್ 1, ಇದು ವೃತ್ತಿಪರತೆಯ ಬಗ್ಗೆ ನನ್ನ ವಿಶ್ಲೇಷಣೆ. ಎರಡನೇದಾಗಿ ಆಧುನಿಕ ಚಿಂತನೆ. ಏನು ಹಾಗಿದ್ರೆ ಆಧುನಿಕ ಚಿಂತನೆ ಅಂತಂದ್ರೆ ಸಾಕಷ್ಟು ಬರ್ತದೆ. ಇವತ್ತಿನ ಕಾಲಕ್ಕೆ ಅಲ್ಲದ್ದು ಅಥವಾ ಹಳೆಯದನ್ನ ತೆಗೆದು ಒಗೆದು ಹೊಸದನ್ನ, ನವೀನವಾದದ್ದನ್ನ ನಾವು ಅನ್ವಯಿಸ್ಕೊಳ್ಬೇಕು, ಇವತ್ತಿನ ಕಾಲದ್ದಾಗಿ ನಾವು ಮಾಡ್ಕೊಳ್ಬೇಕು ಅಂತಕ್ಕಂಥ ಅರ್ಥಗಳು ಹುಟ್ಟುತ್ತವೆ. ಅಂದ್ರೆ ಸಾಂಪ್ರದಾಯಿಕ ವಿಧಾನಗಳನ್ನೆಲ್ಲ ಗುಡಿಸಿ ಒಗೆದು ನವೀನ ವಿಧಾನಗಳನ್ನ ಬಳಕೆಗೆ ತರುವುದು. ಸಾಂಪ್ರದಾಯಿಕ ವಿಧಾನ ಅಂದ್ರೆ ಹಳೆಯದನ್ನ ಬಿಟ್ಟು ಹೊಸದನ್ನ ರೂಢಿಸ್ಕೊಳ್ತಕ್ಕಂಥದ್ದು. ಇದೇ ಮಾತಿಗೆ ತದ್ವಿರುದ್ಧವಾಗಿ ಕುವೆಂಪುರವರು ತಮ್ಮ ವಿಚಾರ ಕ್ರಾಂತಿಗೆ ಆಹ್ವಾನ ಅಂತಕ್ಕಂಥ ಪುಸ್ತಕದಲ್ಲಿ ಹೇಳ್ತಾರೆ. ವಿದ್ಯಾರ್ಥಿಗಳಿದ್ದೀರಿ, ಕೇಳಿಸ್ಕೊಂಡ್ರೆ ನಿಮಗೂ ಕೂಡ ಇದು ಪಠ್ಯಕ್ಕೆ ಅನುಕೂಲವಾಗಿ ಈ ಉಪನ್ಯಾಸ ಇರ್ತದೆ ಅಂತ ನಾನು ಭಾವಿಸ್ತೇನೆ. ಕುವೆಂಪು ಅವರು ಹೇಳ್ತಾರೆ, ನೀವು ಹಳೆಯ ಚಿನ್ನ, ಹಳೆಯ ಕಾಲದ ಚಿನ್ನ ಅಂತ ಹೇಳಿ ಅದನ್ನೇನಾದ್ರೂ ಬಿಸಾಡ್ತೀರೇನು? ಇಲ್ಲ. ಅದನ್ನ ಏನ್ ಮಾಡ್ತೀರಿ? ಕರಗಿಸಿ ಇವತ್ತಿನ ಕಾಲಕ್ಕೆ ಅನುಕೂಲವಾಗುವ ಹಾಗೆ ನೀವು ಅದನ್ನ ಮರಳಿ ಧರಿಸ್ತೀರಿ, ಮರಳಿ ಧರಿಸ್ತೀರಿ. ಚಿನ್ನವನ್ನು ಎಸಿತೀರೇನು? ಇಲ್ಲ. ಹಾಗಿದ್ದಾಗ ಈ ಮಾತು ಕೇವಲ ಸಾಹಿತ್ಯ ಕ್ಷೇತ್ರಕ್ಕೆ ಮಾತ್ರ ಅನ್ವಯಿಸುವುದಿಲ್ಲ ಗೆಳೆಯರು, ಈ ಮಾತು ರಂಗಭೂಮಿಯವರೆಗೂ ಅನ್ವಯಿಸ್ತದೆ. ನಾವು ಪರಂಪರೆ ಇತ್ತು ಸರಿ, ಅದನ್ನು ಬಿಡಬಾರ್ದು, ಹಾಗಿದ್ರೆ ಅದನ್ನೇ ಮುಂದುವರಿಸ್ಬೇಕಾ? ಪರಂಪರೆಯನ್ನ ಹಾಗೆ ಮುಂದುವರಿಸ್ಬೇಕಾ? ಇವತ್ತು ಸಮಸ್ಯೆಗಳು ಬೇರೆ ರೀತಿಯಲ್ಲಿ ಇದ್ದಾವೆ, ಅದಕ್ಕೆ ತಕ್ಕನಾಗೆ ಅವತ್ತಿನ ಕಾಲಕ್ಕೆ ತಕ್ಕನಾಗೆ ರಂಗಭೂಮಿ ಇತ್ತು, ಮತ್ತೆ ಇವತ್ತು ಹೇಗಿರ್ಬೇಕು ಇದನ್ನ ಯೋಚನೆ ಮಾಡ್ಬೇಕು. ಅದಕ್ಕೆ ನಾನು ವೃತ್ತಿಪರತೆ ಬಗ್ಗೆ ಹೇಳಿದೆ. ಟಿವಿ ರಿಪೇರಿ ಮಾಡೋದನ್ನ ಒಬ್ಬ ಕನ್ನಡ ಶಾಲೆ ಮೇಷ್ಟ್ರು ಹೇಳಲಿಕ್ಕೆ ಆಗೋದಿಲ್ಲ. ಟಿವಿ ರಿಪೇರಿ ಮಾಡೋದನ್ನ ಟಿವಿ ರಿಪೇರಿ ಮಾಡ್ತಕ್ಕಂಥ ಮೆಕ್ಯಾನಿಕ್ ಅದರಲ್ಲಿ ಹೊಸ ಸಾಧ್ಯತೆಗಳನ್ನು ಹುಡುಕ್ಬೇಕು. ಮೊದಲು ಬಂದಿದ್ದು ದೊಡ್ಡ ದೊಡ್ಡ ಫೋನು, ಈಗ ಚಿಕ್ಕದಾಗಿದೆ. ಯಾಕೆ? ಅವರ ಪ್ರೊಫೆಷನಾಲಿಟಿಲಿ ಅವ್ರು ಯೋಚನೆ ಮಾಡಿದ್ರು, ಚಿಕ್ಕದಾಗಿ ಹೇಗೆ ಮಾಡಬೇಕಂತಕ್ಕಂಥದ್ದು ಅವರಿಗೆ ಬಿಟ್ಟಿದ್ದದು ವಿಚಾರ. ಅದರಲ್ಲಿ ಅವ್ರು ಯೋಚನೆ ಮಾಡಿದ್ರೆ ಅದರಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಅಗತ್ಯತೆ ಇದೆ. ಇದು ವೃತ್ತಿಪರತೆ ಬಗ್ಗೆ ನಾನು ರಂಗಭೂಮಿಯವರಿಗೆ ಬಹಳ ಸೂಚ್ಯವಾಗಿ, ಹಿಂದನ್ನದನ್ನ ಬಿಡಬೇಡಿ, ನಾವೀಗ ಆಧುನಿಕ ರಂಗಭೂಮಿಯವರು ಏನು ಮಾಡ್ತಿದ್ದೇವಲ್ಲ ಅದನ್ನು ಮಾಡಬೇಡಿ. ನಿಮ್ಮಲ್ಲಿ ಜನರಿಗೆ ತಲುಪಲಿಕ್ಕೆ ಬೇಕಾದಂತಹ ಸಾಕಷ್ಟು ಶಕ್ತಿ ನಿಮ್ಮಲ್ಲಿದೆ. ಯಾಕಂದ್ರೆ ನೀವು ಯಾರು ಇಲ್ಲದೆ ನೇರವಾಗಿ ಜನರನ್ನ ಒಳಗೊಂಡಂತವ್ರು, ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಇವತ್ತು ನೀವು ಸಂಗ್ರಹ ಮಾಡ್ತಿದ್ದೀರಿ ಜಾತ್ರೆ ಕಲೆಕ್ಷನ್ಗೆ, ಬಹಳ ಸಂತೋಷ. ಆದ್ರೆ ಹೇಗೆ ಹೋಗ್ತಾ ಇದೆ, ಆರೋಗ್ಯಪೂರ್ಣವಾಗಿ ಹೋಗ್ತಾ ಇದೆಯಾ? ಈ ತರದ ಪ್ರಶ್ನೆಗಳು ನಮ್ಮ ಮುಂದೆ ಇದ್ದಾವೆ. ನಟ ಅಂದ್ರೆ ಯಾವ ವ್ಯಕ್ತಿ ತನ್ನದಲ್ಲದ ಇನ್ನೊಂದು ವ್ಯಕ್ತಿತ್ವವನ್ನು ಆವಾಹಿಸಿಕೊಂಡು ಅಭಿನಯಿಸ್ತಾನಲ್ಲ ಆತನೇ ನಟ. ಹಾಗಿದ್ರೆ ಅವನ ಮೇಲೆ ಮೈ ತುಂಬಿತ್ತಲ್ಲ ಆ ವ್ಯಕ್ತಿ ಅವನಾಗಿದ್ದಿಲ್ಲ. ಅವನು ಕಲ್ಲಪ್ಪನ ಮೇಲೆ ಮೈ ಮೇಲೆ ದೇವರು ಬಂದ್ರೆ ಅವನು ಕಲ್ಲಪ್ಪ ಆಗಿರೋದಿಲ್ಲ, ಅವನು ಇನ್ನೊಂದು ಶಿವನೋ ಸಮಥಿಂಗ್ ಏನೋ ಆಗಿರ್ತಾನೆ. ಆಮೇಲೆ ಬೆಳಕಿತ್ತವತ್ತು ಆ ಎಲ್ಲ ಪ್ರಕ್ರಿಯೆಯನ್ನು ನೋಡ್ಲಿಕ್ಕೆ ಬೆಳಕಿತ್ತು. ಅವಕಾಶಕ್ಕಾಗಿ ನಾನು ಕಡ್ಕೋಳ್ ಸರ್ಗೆ ಮತ್ತೆ ರಂಗಾಯಣದ ಎಲ್ಲ ಸಿಬ್ಬಂದಿಗೆ ಮತ್ತೆ ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯ ಸಾಹಿತಿಗಳಾದಂತಹ ನಮ್ಮ ಸತೀಶ್ ಸರ್ಗೆ ಎಲ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ ಸ್ನೇಹಿತರೆ.
ಸಮನ್ವಯ ಶ್ರೀ ಸತೀಶ್ ಕುಲಕರ್ಣಿ ಹಾವೇರಿ ಇವರಿಂದ.
ಉಷಾಕೃತ ಮಠ ಅವರು ಬಹಳ ಅನುಭವಿಗಳು ಮತ್ತು ಸಂಯಮದಿಂದ, ಪೋಷಣೆಯಿಂದ ತಮ್ಮ ವಿಚಾರಗಳನ್ನು ಅವರು ವ್ಯಕ್ತ ಮಾಡಿದರು. ನಮ್ಮ ಮೊಹಮ್ಮದ್ ಅಲಿ ಬಹಳ ಜೋಶಿನಿಂದ, ಅವರು ನಟರೂ ಆಗಿದ್ದರು, ಭಾಷಣಕಾರರೂ ಆಗಿದ್ದರು, ಕಲಾವಿದರು ಆಗಿದ್ದರು, ತಮ್ಮ ಅನುಭವಗಳನ್ನು ಅವರು ಹಂಚಿಕೊಂಡ್ರು ಅಂತ. ಅವರು ಉಷಾಕೃತ ಭಟ್ ಅವರು ಬಹಳಷ್ಟು ಅಧ್ಯಯನಶೀಲರಿದ್ದಾರೆ. ನಾವು ಯಾವ ರೀತಿ ಇವತ್ತು ರಂಗಭೂಮಿ ಬದಲಾವಣೆ ಆಗಬೇಕು ಅಥವಾ ಆ ಸಂಗೀತ ಮರೆಯಾಗುತ್ತಿರುವಂಥ ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ನಟನೆ ಇರ್ಬೋದು, ವೈಭವ ಇರ್ಬೋದು, ಅದ್ರ ಬಗ್ಗೆ ಮಾಡಿದ್ದಾರೆ. ಮತ್ತು ಅದು ಆದಷ್ಟು ಬೇರೆ ಸ್ವರೂಪವನ್ನು ಪಡ್ಕೊಳ್ಳಿಕ್ಕೆ ಹೇಗೆ ಅಂತ ಅವ್ರು ಮಾತಾಡಿದ್ದಾರೆ. ಜೊತೆಗೆ ನಮ್ಮ ಗೆಳೆಯ ಯಂಗ್ ಗೆಳೆಯ ಇದ್ದಾರಲ್ಲ ಮೊಹಮ್ಮದ್ ಅಲಿ ಅವರು ಕೂಡ ಹೇಳಿದ್ದಾರೆ, ಒಂದು ಗ್ಯಾಪ್ ಇದೆ ಅಂತಕೊಂಡು. ಇವತ್ತು ಆಧುನಿಕ ಮತ್ತು ಆಧುನಿಕ ರಂಗಭೂಮಿಗೆ ಒಂದು ದೊಡ್ಡ ಗ್ಯಾಪ್, ಪ್ರೇಕ್ಷಕರ ನಡುವೆ ಮತ್ತು ನಾಟಕದ ನಡುವೆ ಒಂದು ಗ್ಯಾಪ್ ಇದೆ ಅಂತ ಮಾತನ್ನು ಕೂಡ ಅವರು ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇವುಗಳಿಗೆ ಪೂರಕವಾಗಿ ಈ ವಿಚಾರಗಳಿಗೆ ಒಂದು ರೀತಿಯಿಂದ ಕೂಡಿಸುವ ರೀತಿಯಲ್ಲಿ ಅಥವಾ ಜೋಡಿಸುವ ರೀತಿಯಲ್ಲಿ ಅಥವಾ ಪ್ಲಸ್ ಮಾಡುವ ರೀತಿಯಲ್ಲಿ ನಾನು ಒಂದು ನಾಲ್ಕಾರು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚಿಕೊಂಡು ನನ್ನ ಮಾತಿಗೆ ಆರಂಭವನ್ನು ಮಾಡ್ಕೊಳ್ತೇನೆ. ಇವತ್ತು ನನ್ನ ಎದುರಿಗೆ ಅನಂತಕುಮಾರ್ ಇದ್ದಾರೆ, ನಮ್ಮ ಹಿರಿಯ ತಾಯಿ ನಾಗರತ್ನಮ್ಮ ಅವರಿದ್ದಾರೆ. ಅವರು ನನಗೆ ಬಹಳ ಸಂತೋಷ ಆಯ್ತು, ಯಾಕಂದ್ರೆ ಅವ್ರು ನೋಟ್ಸ್ ಮಾಡ್ಕೋತಾರೆ. ನಮ್ಮಲ್ಲಿ ಆ ಗುಣ ಇಲ್ಲ ಎಷ್ಟೋ ಮಂದಿಗೆ. ನಾವೆಲ್ಲ ಎಷ್ಟೋ ಸಲ ನಾನು 74 ವರ್ಷ ನನಗೆ ಸಭೆಗಳಲ್ಲಿ ಕೂತು ನೋಟ್ ಮಾಡ್ಕೊಂಡಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಏನು ಸರ್ ನೀವು ಇನ್ನೂ ಬರ್ಕೋತಿಲ್ಲ ಅಂತಂತಾರೆ. ಅಂದ್ರೆ ಆ ತಾಯಿ ನೋಟ್ ಬರ್ತಾರೆ. ನಮ್ಮ ಮಹಾಬಲೇಶ್ವರಪ್ಪ ಅವರು ಇರ್ಬೋದು, ನಮ್ಮ ಗಣೇಶ್ ಅಮೀನ್ಗಡ ಬರೋದು, ಅನೇಕರು ಇವತ್ತು ಇಲ್ಲಿ ವಿದ್ವಾಂಸರು ಇಲ್ಲಿ ಕುತ್ಕೊಂಡಿದ್ದಾರೆ. ಒಂದಿಷ್ಟು ಮಾತುಗಳನ್ನ ನಾ ಹೇಳ್ತೇನೆ. ಇವತ್ತು ವೃತ್ತಿ ರಂಗಭೂಮಿ ಏನಿದೆ ಅಲ್ಲ, ವೃತ್ತಿಪರತೆ ಮತ್ತು ವೃತ್ತಿಪರತೆ ಅಂತ ಒಂದು ಶಬ್ದವನ್ನು ಇಲ್ಲಿ ಬಳಕೆ ಮಾಡಲಾಗಿದೆ. ವೃತ್ತಿಪರತೆಯನ್ನು ನಾವು ಇವತ್ತು ವೃತ್ತಿ ರಂಗಭೂಮಿಯಲ್ಲಿ ಮತ್ತು ಯಕ್ಷಗಾನದಲ್ಲಿ ಮಾತ್ರ ಕಾಣಲಿಕ್ಕೆ ಸಾಧ್ಯ ಇದೆ. ನಮ್ಮ ದೊಡ್ಡಾಟದ ಕಲಾವಿದರಿಗೆ ಅದು ಆ ವೃತ್ತಿಪರತೆ ಬಹಳ ಕಡಿಮೆ, ಪ್ರದರ್ಶನ ವ್ಯಕ್ತಿತ್ವ ಬಹಳ ಕಡಿಮೆ. ಅವರು ಬಹಳ ಅದ್ಭುತವಾದಂಥ ನಟರಿರ್ತಾರೆ, ಕಲಾವಿದರಿರ್ತಾರೆ, ಆದ್ರೆ ಅವರಿಗೆ ವೃತ್ತಿಪರತೆ ಗೊತ್ತಿರೋದಿಲ್ಲ ಅಂತ. ಸೊಂಟ ಮತ್ತು ಕಂಠ ಬಹಳ ಗಟ್ಟಿರ್ತದೆ ಅವ್ರದ್ದು. ದೊಡ್ಡಾಟಕ್ಕೆ ಸೊಂಟ ಮತ್ತು ಕಂಠ ಬೇಕು ಅಂತಂದ್ರೆ ಗಟ್ಟಿರ್ತದೆ, ಆದ್ರೆ ವೃತ್ತಿಪರತೆ ಬಹಳ ಕಡಿಮೆ ಇದೆ ಅಂತ. ನಮ್ಮ ವೃತ್ತಿ ರಂಗಭೂಮಿಯವರಿಗೆ ನೋಡಿ ಅಂದ್ರೆ ಅವರು ಸೀನ್ ಎಲ್ಲೋ ಇರ್ತದೆ ಅಂದ್ಕೊಂಡು ತಕ್ಷಣ ಅವರಲ್ಲಿ ಎಲ್ಲೇ ಇದ್ರು ಹಿಂದೆ ಮುಂದೆ ಎಲ್ಲೇ ಓಡಾಡ್ತಿದ್ರು ಕೂಡ ತಕ್ಷಣ ಇದಕ್ಕೆ ಬರ್ತಿರ್ತಾರೆ, ಮತ್ತೆ ತಾವು ಚಹಾ ಕುಡಿತಿರ್ತಾರೆ, ಏನೋ ತಿಂತಿರ್ತಾರೆ, ಮತ್ತೆ ಬಂದ ವೇದಿಕೆಗೆ ಬಂದಾಗ ಆ ಪಾತ್ರವೇ ಆಗ್ತಾರೆ. ಅದು ವೃತ್ತಿಪರತೆ ಅಂತ. ವೃತ್ತಿಪರತೆಯನ್ನು ನಾವು ಬೆಳೆಸಬೇಕು. ಹಾಗಾದ್ರೆ ಆಧುನಿಕ ರಂಗಭೂಮಿ ಇವತ್ತು ಎಷ್ಟು ದೂರ ಆಗ್ತದೆ, ಆ ಆಧುನಿಕ ರಂಗಭೂಮಿ ಜನರಿಂದ ದೂರ ಆಗ್ತಾ ಇದೆ ಅನ್ನುವಂಥ ಪ್ರಶ್ನೆ ಸವಾಲನ್ನ ಮೊಹಮ್ಮದ್ ಅಲಿ ಅವರು ಎತ್ತಿದಂಥ ಸಂದರ್ಭ ಇತ್ತು. ಕಾಲ ಸಂದರ್ಭ ಬಹಳ ಬದಲಾಗಿದೆ ಇವತ್ತು.
ಕಾಲದ ಓಟದ ಜೊತೆಗೆ ರಂಗಭೂಮಿಯ ಓಟ ಕೂಡ ಜೋಡಿಸಿಕೊಳ್ಬೇಕಾಗಿದೆ ಅಂತಕೊಂಡು ಅಂತ ಅನೇಕ ಪ್ರಯತ್ನಗಳಾಗಿದ್ದಾವೆ. ಆದರೆ ಪ್ರೇಕ್ಷಕ ವರ್ಗ ಬಹಳ ಸೀಮಿತ ಆಗಿದೆ ಅಂತಕೊಂಡು ಬಹಳ ಒಳ್ಳೊಳ್ಳೆ ಪ್ರಯತ್ನಗಳು ಕೂಡ ಆಗ್ತವೆ, ಇವತ್ತ ಸೋತಿಲ್ಲ ಅಂತಲ್ಲ. ಆದರೆ ಸವಾಲಿರೋದು ಏನು ಅಂತಂದ್ರೆ, ಇವತ್ತಿನ ತಂತ್ರಜ್ಞಾನದ ಅಥವಾ ಇವತ್ತಿನ ನಮ್ಮ ಆಧುನಿಕವಾದಂಥ ತಂತ್ರಜ್ಞಾನವನ್ನು ಸೂರಿಸುವಂಥ ಶಕ್ತಿ ನಮ್ಮ ರಂಗಭೂಮಿಗೆ ಬರಬೇಕಾಗಿದೆ. ಆ ದಿಕ್ಕಿನಲ್ಲಿ ಅನೇಕ ಪ್ರಯತ್ನಗಳು ಆಗಬೇಕು ಅಂತಕೊಂಡು ನನಗನ್ನಿಸ್ತಾ ಇದೆ. ಉದಾಹರಣೆಗೆ ಇವತ್ತು ರಂಗಾಯಣದಂಥ ನಾಟಕಗಳನ್ನು ನಾವು ನೋಡ್ತಾ ಇದ್ದೇವೆ, ನೀನಾಸಂದಂಥ ನಾಟಕಗಳನ್ನು ನೋಡ್ತಾ ಇದ್ದೇವೆ, NSD ಬಂದಂಥ ಹುಡುಗರ ನಾಟಕಗಳನ್ನು ನೋಡ್ತಾ ಇದ್ದೇವೆ, ರಂಗ ಶಿವಸಂಚಾರದಂಥ ನಾಟಕಗಳನ್ನು ನೋಡ್ತಾ ಇದ್ದೇವೆ ಅಂತಕೊಂಡು ಅವು ಒಂದು ರೀತಿಯಿಂದ ಹೊಸ ಅಭಿರುಚಿಯನ್ನು ನಮಗೆ ಕೊಡ್ತಾ ಇದ್ದೇವೆ. ಆದ್ರೆ ಅನೇಕರಿಗೆ ಏನಾಗಿದೆ ಅಂತಂದ್ರೆ, ಆ ನಾಟಕಗಳನ್ನ ಆಡಿಸ್ಬಿಟ್ರೆ ಸಾಕು, ನಾವು ರಂಗಭೂಮಿಯಲ್ಲಿ ಮುಟ್ಸಕ್ ಸಾಧ್ಯ ಇದೆ ಅಂತಕೊಂಡು. ಅಂದ್ರೆ ಸಂಘ ಸಂಸ್ಥೆಗಳು ಕೂಡ ಅಷ್ಟಕ್ಕೆ ಸೀಮಿತ ಆಗಿದ್ದಾವೆ. ಸ್ವತಂತ್ರವಾದಂಥ ರಂಗಭೂಮಿಯನ್ನು ಬೆಳೆಸಲಿಕ್ಕೆ ಎಷ್ಟೋ ಸಲ ಅದು ಕುಂಠಿತ ಆಗಿದೆ ಏನೋ ಅಂತ ಕೂಡ ಅನುಮಾನ ಕೂಡ ನನಗಿದೆ ಅಂತ. ನೀವೆಲ್ಲ ಗಮನಿಸಿರ್ಬೋದು, ನೀನಾಸಂದಿಂದಾಗಲಿ ರಂಗಾಯಣದಿಂದಾಗಲಿ ಅನೇಕ ಕಲಾವಿದರು ಹೊರಗೆ ಬರ್ತಾರೆ. ಅವ್ರು ಬಂದ ನಂತರ ಯಾಕೆ ಸ್ವತಂತ್ರವಾದಂಥ ತಂಡಗಳನ್ನು ಕಟ್ಟಲಿಕ್ಕೆ ಸಾಧ್ಯ ಆಗೋದಿಲ್ಲ, ಯಾಕೆ ಸ್ವತಂತ್ರ ಅವ್ರ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತಕೊಂಡು. ಯಾಕಂದ್ರೆ ಅವ್ರಿಗೆ ಎಲ್ಲ ವೆಲ್ ಇಕ್ವಿಪ್ಡ್ ಅಂತ ನಾವೇನು ಹೇಳ್ತಾರೆ, ಎಲ್ಲ ಸೌಲಭ್ಯಗಳು ಸಿಕ್ಕಿರ್ತವೆ. ಆ ಸೌಲಭ್ಯಗಳ ನಡುವೆ ಅವ್ರು ನಾಟಕವನ್ನು ಮಾಡಿರ್ತಾರೆ. ಆದ್ರೆ ಅಂತ ಸೌಲಭ್ಯಗಳು ಹೊರಗೆ ಬಂದಾಗ ಹೇಗೆ ಒಬ್ಬ ಗ್ರಾಜುಯೇಷನ್ ಆದ್ಮೇಲೆ ತನ್ನ ನೌಕರಿಯನ್ನು ಹುಡುಕಲಿಕ್ಕೆ ಹೋಗ್ತಾನ, ಹಾಗೆ ತನ್ನ ಹುಡುಕಾಟವನ್ನು ಅವನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಅಷ್ಟು ಸುಸಜ್ಜಿತವಾದಂಥ ಒಂದು ವಾತಾವರಣದಲ್ಲಿ ರಂಗಭೂಮಿಯನ್ನು ಬೆಳೆಸಿರ್ತಾನಲ್ಲ, ಅವನಿಗೆ ಕಷ್ಟ ಆಗ್ತದೆ ಅಂತಕೊಂಡು. ಹೀಗಾಗಿ ಎಷ್ಟೋ ಸಲ ಇದು ಕಷ್ಟ ಆಗ್ತದೆ ಅಂತಕೊಂಡು. ಇವತ್ತು ನಾವು ಅನೇಕ ನಾಟಕ ಕಂಪನಿಗಳನ್ನು ನೋಡಿದ್ದೇವೆ. ಅಂಕೆ ಸಂಖ್ಯೆಗಳನ್ನು ನಮ್ಮ ವಿಶ್ವನಾಥ್ ಅವರು, ಡಾಕ್ಟರ್ ವಿಶ್ವನಾಥ್ ವಂಶಾಕೃತ ಭಟ್ ಅವರು ಕೊಟ್ಟರು ಅಂತಕೊಂಡು. ಮೊದಲು 200 ಕಂಪನಿಗಳಿದ್ದು ಈಗ 26 ಇವೆ. 26ರಲ್ಲಿ 15 ಕ್ರಿಯಾಶೀಲವಾಗಿದ್ದಾವೆ. ಒಂದು 5-6 ಸಂಚಾರಿ ರೀತಿಯಲ್ಲಿ ನಾಟಕಗಳಿದ್ದಾವೆ ಅಂತಕೊಂಡು ಅವ್ರು ಹೇಳ್ತಾರೆ. ಸಂಖ್ಯೆಯನ್ನು ಕೊಟ್ಟರು ಅಂತಕೊಂಡು. ಯಾಕೆ ಹೀಗಾಗ್ತದೆ ಅಂತಕೊಂಡು ಪ್ರಶ್ನೆಯನ್ನು ಕೂಡ ನಾವು ಹೇಳಬೇಕಾಗ್ತದೆ. ವೃತ್ತಿ ರಂಗಭೂಮಿ ಕೂಡ ಇವತ್ತು ಬದಲಾವಣೆಯನ್ನ ಮಾಡಿಕೊಳ್ಬೇಕಾಗಿದೆ ಅಂತಕೊಂಡು, ಬದಲಾವಣೆ ಅಂತ ಹೋಗ್ಬೇಕು ಅಂದ್ರೆ ಪ್ರೇಕ್ಷಕರ ಕೈ ಜಾರಿ ಹೋಗ್ತಾರೆ ಅನ್ನೋ ಭಾವನೆ ಅವರಿಗಿದೆ ಅಂತಕೊಂಡು. ಹಾಡುಗಳು ಬೇಕು, ನೃತ್ಯಗಳು ಬೇಕು, ಮತ್ತು ಸಂಭಾಷಣೆಗಳು, ಹಾಸ್ಯಮಯವಾದಂಥ ಸಂಭಾಷಣೆಗಳು ಅಥವಾ ಡಬಲ್ ಮೀನಿಂಗ್ ಇರುವಂಥ ಸಂಭಾಷಣೆಗಳು ಇದ್ದರೆ ಮಾತ್ರ ಒಂದು ವರ್ಗವನ್ನು ಸೆಳೀಬೇಕು, ಅದು ಸಾಧ್ಯ ಆಗುತ್ತೆ ಅಂತಕೊಂಡು ಪರಿಕಲ್ಪನೆಯಲ್ಲಿ ಒಂದು ಸೀಮಿತವಾದ ಚೌಕಟ್ಟಿನಲ್ಲಿ ಇರೋದ್ರಿಂದ ಅವರು ಒಂದು ಹೇಗೆ ನಮ್ಮ ಆಧುನಿಕ ರಂಗಭೂಮಿ ಅಥವಾ ಹೊಸ ನಾಟಕಗಳು ಯಾಕೆ ಸೀಮಿತವಾಗಿದೆ ಹಾಗೂ ಕೂಡ ಅದಾಗಿದೆ. ಆದರೂ ಕೂಡ ಇವತ್ತು ಹೆಚ್ಚು ಜನಪ್ರಿಯವಾದಂಥ ನಾಟಕಗಳು ಯಾವಾದರೂ ಇದ್ರೆ ಅದು ನಮ್ಮ ವೃತ್ತಿ ನಾಟಕಗಳೇ ಆಗಿದ್ದಾವೆ ಅಂತಕೊಂಡು. ವೃತ್ತಿ ರಂಗಭೂಮಿಯ ಅನೇಕ ನಾಟಕಗಳು ಅಂತಕೊಂಡು ಆ ನಾಟಕಗಳು ಇಷ್ಟು ಜನಪ್ರಿಯ ಆಗಿರ್ತಾವಲ್ಲ ಅಂತಂದ್ರೆ, ನಾನು ಹಿಂದಕ್ಕೆ ಒಂದ್ಸಲ ರಂಗೋತ್ಸವಕ್ಕೆ ಹೋಗಿದ್ದೆ. ನಾನು ನಮ್ಮ MP Prakash ಅವರೊಂದು ಆಯೋಜನೆಯನ್ನು ಮಾಡಿದ್ರು. ಅಲ್ಲಿ ಆಧುನಿಕ ನಾಟಕಗಳು, ಯಕ್ಷಗಾನ, ದೊಡ್ಡಾಟ ಮತ್ತು ಬೇರೆ ಬೇರೆ ನಾಟಕ 4 ಥಿಯೇಟರ್ಗಳನ್ನು ಹಾಕಿದ್ರು. ಹಾಗಾದ್ರೆ ನಾನು ಒಂದ್ಸಲ ಅಲ್ಲಿ ಒಂದು ಸಂಚಾರವನ್ನು ಮಾಡಿದಾಗ ಎಲ್ಲಿ ಹೆಚ್ಚು ಜನ ಪ್ರೇಕ್ಷಕರಿದ್ದಾರೆ ಅಂತಂದ್ರೆ ವೃತ್ತಿ ಕಂಪನಿಯಲ್ಲೇ ಹೆಚ್ಚು, ವೃತ್ತಿ ಕಂಪನಿ ನಾಟಕಗಳಲ್ಲಿ ಹೆಚ್ಚು ಜನ ಇದ್ರು ಅಂತಕೊಂಡು. ಅಲ್ಲಿ ರೈತರ ಮಕ್ಕಳು, ರೈತರ ಮಗ ನಾಟಕವನ್ನು ನಮ್ಮ ಎನ್ ಬಸವರಾಜ್ ಅವರು ಮಾಡ್ತಾ ಇದ್ರು. ಅಲ್ಲಿ ಎಷ್ಟೊಂದು ಜನ ಪ್ರೇಕ್ಷಕರಿದ್ರು ಅಂದ್ರೆ ಅತಿ ಹೆಚ್ಚು ಪ್ರೇಕ್ಷಕರನ್ನು ಸೆಳೆಯಲಿಕ್ಕೆ ಅದು ನಾಟಕ ಸಾಧ್ಯ ಆಗಿತ್ತು ಅಂತ. ಹಾಗಾಗಿ ಕಾಲದ ಓಟದಲ್ಲಿ ನಾವು ಹೊಸ ಹೊಸ ಬದಲಾವಣೆಗಳು ಮಾಡ್ಕೋತ ರಂಗಭೂಮಿ ಕೂಡ ಅದು ನಿಂತು ಹೋಗ್ತದೆ ಅಂತ. ಬಹಳ ಮುಖ್ಯವಾಗಿ ಆರ್ಥಿಕ ಸೌಲಭ್ಯಗಳು ಇವತ್ತು ಬೇಕಾಗ್ತವೆ. ಮೊದಲು ವೈಭವೀಕೃತವಾದಂಥ ನಾಟಕ ರಂಗಭೂಮಿ ಇತ್ತು ಅಂತಕೊಂಡು ಮೋಕ್ಷಕೃತ ಮಠ ಅವರು ಹೇಳಿದ್ರು, ಅದನ್ನ ನೆನಪಿಸಿದ್ರು. ಆನೆಗಳ ವೇದಿಕೆಯಲ್ಲಿ ಬರ್ತಿದ್ವು, ಒಂಟೆಗಳ ಬರ್ತಿದ್ವು, ಹಾವನ್ನೇ ಹಿಡ್ಕೊಂಡು ಬರ್ತಿದ್ರು, ಪಾರಿವಾಳ ಇರ್ತಿತ್ತು, ಗಿಳಿ ಇರ್ತಿತ್ತು, ಎಲ್ಲವೂ ಕೂಡ ಆಕರ್ಷಣೆಗೆ ಆಗ್ತದೆ. ಆದ್ರೆ ಆ ವೈಭವವಾದಂತಹ ರಂಗಭೂಮಿ ಮರೆಯಾಗಿ ವ್ಯಾವಹಾರಿಕವಾದಂಥ ರಂಗಭೂಮಿ ಬರಲಿಕ್ಕೆ ಕಾರಣ ಏನಂತಂದ್ರೆ ಜನರ ಕೊರತೆ ಮತ್ತು ಪ್ರೇಕ್ಷಕರ ಅಭಿರುಚಿ ಬದಲಾವಣೆ ಕಾರಣ ಅಂತ. ಹೀಗಾಗಿ ನಾವು ಈ ದಿಕ್ಕಿನಲ್ಲಿ ಹೊಸದನ್ನು ಹೇಗೆ ಸಾಧಿಸಬಹುದು ಅಂತ ವಿಚಾರ ಮಾಡಿದ್ರೆ ಮಾಡ್ತದೆ. ಆಧುನಿಕವಾದ ಸಂಭಾಷಣೆ ಕೊರತೆಗಳು ಕೂಡ ಇವತ್ತು ಕಾಣ್ತಾ ಇದ್ದೇವೆ. ಆ ಹಿಂದೆ ಇದ್ರ ಬಗ್ಗೆ ಹಾಗಾದ್ರೆ ಈ ವೃತ್ತಿ ರಂಗಭೂಮಿಯನ್ನು ಮತ್ತು ಆಧುನಿಕ ರಂಗಭೂಮಿ ಹೇಗೆ ಪರಿವರ್ತನೆ ಮಾಡಬೇಕು ಅಂತಕೊಂಡು ಆಧುನಿಕ ನಾಟಕಕಾರರು ಆ ವೃತ್ತಿ ಭೂಮಿಯ ನಾಟಕಗಳನ್ನು ಬರಿಬೇಕು ಅನ್ನೋದೊಂದು ಮೀಟಿಂಗ್ ಅನ್ನು ಕೂಡ ಸುಮಾರು 80ರ ದಶಕದಲ್ಲಿ ಮಾಡಿದ್ರು. ಚಂದ್ರಶೇಖರ್ ಪಾಟೀಲರು, ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು, ನನ್ನಂಥವ್ರು ಅನೇಕರು ಅದರಲ್ಲಿ ಪಾಲ್ಗೊಂಡಿದ್ರು. ಅಂತ ಅಂದ್ರೆ ನಾವು ಒಂದು ಕಂಪನಿ ನಾಟಕಗಳನ್ನು ಬರೆದು ಕೊಡೋಣ ಅವ್ರಿಗೆ. ಆ ಕಂಪನಿ ನಾಟಕಗಳನ್ನು ಬರೆದು ಕೊಟ್ಟಾಗ ಅವರಿದ್ದರು ಅದನ್ನು ಅಭಿನಯಿಸ್ತಾರೆ ಅಂತಕೊಂಡು. ಆದ್ರೆ ಇವರು ಯಾರೂ ಕಂಪನಿ ನಾಟಕಗಳನ್ನು ಬರೆದಿಕೊಳ್ಳಿಕ್ಕೆ ತಯಾರಾಗಲಿಲ್ಲ. ರೊಕ್ಕ ಇಸ್ಕೊಂಡ್ರು, ಕೈ ಬಿಟ್ಬಿಟ್ರು, ಯಾರೂ ಆ ನಾಟಕಗಳನ್ನು ಬರೆಯಲಿಲ್ಲ ಅಂತಕೊಂಡು. ಆದ್ರೆ ಆ ಸಂದರ್ಭದಲ್ಲಿ ಪ್ರಯತ್ನ ಮಾಡಿದ್ರು ಭಾಂಡಿಗೆ, ಹೊಸಿ ಭಾಂಡಿಗೆ ಅಂತವರು ಪ್ರಯತ್ನಗಳನ್ನ ಮಾಡಿದರು. ಬಹಳಷ್ಟು ಖರ್ಚು ಮಾಡಿ ಅಂತಕೊಂಡು ಇಡೀ ವೃತ್ತಿ ಕಂಪನಿಗೆ ಒಂದು ಆಧುನಿಕವಾದಂಥ ಸ್ವರೂಪವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ರು ಭಾಂಡಿಗೆ ಅವರು ಅಂತಕೊಂಡು. ಅವರು ರೈತರ ಮಕ್ಕಳಂತ ನಾಟಕ ಇರ್ಬೋದು, ಬೇರೆ ಬೇರೆ ಪ್ರಾಯೋಗಿಕವಾಗಿ ಒಂದು ಚಾಲೆಂಜ್ ಆಗಿ ಅಂತಕೊಂಡು ಇವತ್ತಿನ ಸಮಾಜಕ್ಕೆ ವರ್ತಮಾನಕ್ಕೆ ಮುಖಾಮುಖಿಯಾಗುವ ರೀತಿಯಲ್ಲಿ ಅವರು ನಾಟಕಗಳನ್ನು ಕೊಟ್ಟರು. ಆದ್ರೆ ಅವರು ಕೂಡ ಸೋಲ್ಬೇಕಾಯ್ತು ಅಂತಕೊಂಡು. ಅದಕ್ಕಾಗಿ ನಮ್ಮಲ್ಲಿ ಇರುವಂತಹದ್ದು ಒಂದು ಅಂತಂದ್ರೆ ಇವತ್ತಿನ ಆಧುನಿಕ ತಂತ್ರಜ್ಞಾನಕ್ಕೆ ಒಂದು ಸವಾಲನ್ನ, ಅದನ್ನ ಮೆಟ್ಟಿ ನಿಲ್ಲುವಂತಹದ್ದೊಂದು ರಂಗಭೂಮಿಯನ್ನು ನಾವು ಕಟ್ಟಿದ್ರೆ ಮಾತ್ರ ವೃತ್ತಿ ರಂಗಭೂಮಿ ಆಗಲಿ, ಆಧುನಿಕ ರಂಗಭೂಮಿ ಆಗಲಿ, ಅಥವಾ ಯಾವುದೇ ರಂಗಭೂಮಿ ಆಗಲಿ ಅದು ಉಳಿಲಿಕ್ಕೆ ಸಾಧ್ಯ ಇದೆ ಅಂತಕೊಂಡು ನನಗನ್ನಿಸ್ತಾ ಇದೆ. ಇವತ್ತು ನಮ್ಮ ಇಲ್ಲಿ ಆರಂಭದಲ್ಲಿ ನಮ್ಮ ಸಹೋದರಿ ಇವತ್ತು ಶಾಂತಕವಿಗಳು ಒಂದು ಹಾಡನ್ನು ಹೇಳಿದರು ಅಂತ, ಉಷಾಹರಣದ ನಾಟಕದ ಹಾಡನ್ನು ಅವ್ರು ಹೇಳಿದರು. ಶಾಂತಕವಿಗಳು ನನ್ನ ಜಿಲ್ಲೆಯವರು ಮತ್ತು ಹಾವೇರಿಯ ತಾಲೂಕಿನ ಹಾವೇರಿ ಜಿಲ್ಲೆಯ ಹಿರೇಕೆರೂರಿನ ಸಾತೇನಹಳ್ಳಿಯವರು ಅಂತ. ಅವರು ಉಷಾಹರಣದ ನಾಟಕದ ಕೊನೆಯಲ್ಲಿ ಒಂದು ಮಾತನ್ನು ಬರೀತಾರೆ. ಏನಂತಂದ್ರೆ, ಒಂದು ಮಾತನ್ನ ಹೇಳ್ತಾರೆ ಅವರೇ ನಾಟಕಕಾರಿಗೆ ಅವ್ರು ಹೇಳ್ತಾರೆ, ಜನ ಬದುಕಲೆಂದು ನಾನು ನಾಟಕವನ್ನು ಆಡುತ್ತೇನೆ, ಜನ ಬದುಕಲೆಂದು ನಾನು ನಾಟಕವನ್ನು ಆಡುತ್ತೇನೆ ಅಂತ ಒಂದು ಮಾತನ್ನು ಹೇಳ್ತಾರೆ. ಅಂದ್ರೆ ಅವರ ಕಳಕಳಿ ಏನಿರ್ತಂತಂದ್ರೆ, ಈ ರಂಗಭೂಮಿ ಅಥವಾ ಈ ಸಾಹಿತ್ಯದಿಂದ ಜನ ಬದುಕಲಿಕ್ಕೆ ಸಾಧ್ಯ ಇದೆ ಅಂತ ತಿಳ್ಕೊಂಡು ಅಂತ ಒಂದು ಅಭೀಪ್ಸೆಯನ್ನ ನಾವು ಕೂಡ ಇಟ್ಕೊಂಡ್ಕಾದ ಒಂದು ರಂಗಭೂಮಿಯನ್ನೇ ಬೆಳೆಸಬೇಕಾಗಿದೆ. ಇಲ್ಲಿ ಇವತ್ತು 3 ದಿನಗಳ ಕಾಲ ಈ ರಾಷ್ಟ್ರೀಯ ನಾಟಕೋತ್ಸವದಲ್ಲಿ ನಮ್ಮ ಅನೇಕ ದಿಗ್ಗಜರು ಇವತ್ತು ಬಂದು ದಾವಣಗೆರೆಗೆ ಬಂದು ಹೋಗ್ತಾ ಇದ್ದಾರೆ. ನಾನು ಬಹಳ ಮುಖ್ಯವಾಗಿ ಇವತ್ತು ರವಿಚಂದ್ರ ಅವರಿಗೆ ಒಂದು ನಾನು ಕೃತಜ್ಞತೆ ಹೇಳ್ತೇನೆ. ಈ ಆಡಳಿತಾಧಿಕಾರದವರು ಮತ್ತು ಉದ್ಘಾಟನೆಯನ್ನು ಮಾಡಿದಂಥ ಹಿರಿಯ ಹಾಲಪ್ಪನವರಿಗೆ ಮತ್ತು ಇಬ್ಬರು ನಮ್ಮ ಮಿತ್ರರು ಅದನ್ನ ವಿಷಯ ವಿಚಾರಗಳನ್ನು ಅವರು ಮಂಡಿಸಿದ್ದಾರೆ. ಜೊತೆಗೆ ನಮ್ಮ ಮಲ್ಲಿಕಾರ್ಜುನ ಕಡ್ಕೋಳವರು ಕೂಡ ಹೇಳ್ತಾನೆ, ಎಲ್ಲಿಯ ಕಲಬುರಗಿ ಎಲ್ಲಿಯ ದಾವಣಗೆರೆ ಒಂದು ಇಡೀ ಕರ್ನಾಟಕಕ್ಕೆ ಒಂದು ರಂಗಭೂಮಿಯ ಸೇತುವೆಯನ್ನೇ ಕಟ್ಟಿದಂಥವ್ರು ನಮ್ಮ ಮಲ್ಲಿಕಾರ್ಜುನ ಕಡ್ಕೋಳವರು. ಅವರು ಇವತ್ತು ರಂಗಾಯಣದ ಈ ವೃತ್ತಿ ರಂಗಾಯಣದ ನಿರ್ದೇಶಕರಾಗಿ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. 3 ದಿನಗಳ ಕಾಲ ಇವತ್ತು ಈ ದಾವಣಗೆರೆಯಲ್ಲಿ ಈ ನಾಟಕ ವೈಭವ ನಡೀತಾ ಇದೆ. ಆ ನಾಟಕವನ್ನು ಹೆಚ್ಚು ಹೆಚ್ಚು ಜನ ನೋಡಲಿ, ಅದು ಬೆಳೆಯಲಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದೇನೆ. ಕಾಲ ಕಾಲಕ್ಕೆ ಇರುವಂಥ ಸಿನಿಮಾ ಸವಾಲಾಗಿತ್ತು, ಆ ನಂತರ ಸೀರಿಯಲ್ ಸವಾಲಾಗಿದೆ, ಆ ನಂತರ ಇನ್ನೂ ಆಧುನಿಕವಾದ ತಂತ್ರಜ್ಞಾನ ಸವಾಲಾಗಿದೆ. ಈ ಸವಾಲುಗಳನ್ನು ಮೆಟ್ಕಾದ ರಂಗಭೂಮಿಯನ್ನು ನಾವು ಯಾವ ರೀತಿ ಕಟ್ಟಬೇಕು ಅನ್ನೋದನ್ನು ಇವತ್ತು ನಮ್ಮ ಎದುರಿರುವಂಥ ಚಾಲೆಂಜ್ ಆಗಿದೆ. ಆ ಚಾಲೆಂಜ್ ಎಲ್ಲ ನಾವು ನೀವು ಸ್ವೀಕರಿಸೋಣ ಮತ್ತು ರಂಗಭೂಮಿಯನ್ನು ಬೆಳೆಸೋಣ ಅಂತ ಹೇಳಿ ನನಗಿಲ್ಲಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಮಾತುಗಳು ಮುಗಿಸ್ತಾ ಇದ್ದೇನೆ.